ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata ace ಗೋಲ್ಡ್ ಮತ್ತು ಒಂದು mahindra supro minitruck ಗಾಡಿ ಎರಡು ಸೇಲಿಗೆ ಬಂದವೆ. ಒಂದು ಎರಡು ಸಾವಿರದ ಇಪ್ಪತ್ತರ ಮಾಡಲು, ಒಂದು ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು, ಎರಡು ಸಿಂಗಲ್ ಓನರ್ ವೀಕ್ಷಕರೇ. ಈ ಗಾಡಿದ್ದು ಇನ್ನು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು ಮತ್ತು ಈ ಗಾಡಿಗಳ ರೇಟ್ ಬೇಕಂದರೆ ನೀವು ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಓಕೆನಾ? ಕನ್ಫ್ಯೂಸ್ ಮಾಡ್ಕೊಂಡು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ ವೀಕ್ಷಕರೇ. ಸರಿಯಾಗಿ ಕೇಳಿಸ್ಕೊಳ್ಳಿ, ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ಇದು ನಮ್ಮ ಜಸ್ಟ್ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳಿದೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಎರಡು ಗಾಡಿದು ಪೂರ್ತಿ, ಮತ್ತು ವೀಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ನಿಮ್ಗೆ ಅರ್ಧಂಬರ್ಧ ತಿಳಿಯುತ್ತೆ. ಮತ್ತು ಈಗ ಕಾಂಟ್ಯಾಕ್ಟ್ ನಂಬರ್ ಅವ್ರದ್ದು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ನಮಸ್ತೆ.
ಹಾಂ ನಮಸ್ತೆ ಸರ್, ಯಾರು ಕಳಿಸಿರೋದು? ಟಾಟಾ ಏಸಿನದು?
ಸರ್, ಒಂದು ಟಾಟಾ ಏಸ್ ಇದೆ, ಒಂದು supro ಇದೆ ಸರ್, ಎರಡು ಕಳಿಸಿದೆ ನಿಮಗೆ.
ಎರಡು ಕಳಿಸಿದ್ರಾ?
ಹಾಂ sir.
Okay, Tata Ace gold ಅದು?
ಹಾಂ, Tata Ace Gold sir, B S six, two thousand twenty model sir.
ಓ, ಎರಡು ಸಾವಿರದ ಇಪ್ಪತ್ತು ಮಾಡಲು.
ಹಾಂ, ಎರಡು ಸಾವಿರದ ಇಪ್ಪತ್ತು ಮಾಡಲ್.
ಓಕೆ, ಓನರ್ ಸಿಂಗಲ್ಲ?
ಸಿಂಗಲ್ ಓನರ್ ಸರ್, ಎರಡು ಗಾಡಿ ಸಿಂಗಲ್ ಓನರ್ ಅದಾವೆ ರೀ.
ಓಕೆ, ಇದು ಎಷ್ಟು ಹೊಡಿದೆ ಗಾಡಿ tata ace?
Tata ace sir, ಅದು ಎಪ್ಪತ್ತ್ಮೂರು ಸಾವಿರ ಏನು ನೋಡಿರಿ ಸರ್, ಅಲ್ಲಿ ಹಾಕಿದ್ದೀನಿ ಫೋಟೋನಲ್ಲಿ.
ಹಾಂ ಹಾಂ
ಒಂದು ನಿಮಿಷ ಇರಿ, ನೋಡಿ ಹೇಳ್ತೀನಿ ಸರ್. ಫೋಟೋ ಇದೆ ಸರ್.
ಇರಲಿ ಬಿಡಿ, ಏನು ತೊಂದರೆ ಇಲ್ಲ, ಹೆಚ್ಚು ಕಮ್ಮಿ ಇದ್ರೂ ನಡೆಯುತ್ತೆ.
ಇಲ್ಲ ಸರ್, ಎಕ್ಸಾಕ್ಟಾಗಿ ನಿಮ್ಗೆ ಏನು ಹಾಕಿದ್ದೀನಿ ಎಲ್ಲ ಫೋಟೋ ಏನು ಯಾವ ಕಂಡೀಷನ್ ಅದೇ ಅದೇ ಸೇಮ್ ಐತ್ರಿ, ಏನು ಚೇಂಜ್ ಇಲ್ಲ ಅದ್ರಾಗ.
ಹಾಂ
ಏನು ಫೋಟೋ ಹಾಕಿನ ಅದೇ ಸರ್.
ಓಕೆ, ಅದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದಾವಾ?
ಸರ್ ಎಪ್ಪತ್ತೊಂದು ಸಾವಿರದ ನಾಲ್ಕುನೂರ ಐವತ್ತೆಂಟು ಕಿಲೋಮೀಟ್ರ್ ಓಡಿದೆ ಸರ್. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಇದಾವಾ?
ರನ್ನಿಂಗ್ ಇಲ್ಲ. ಟೈರ್ ಮಾತ್ರ ಸರ್, ಇದು ಟಾಟಾ ಏಸ್ಗೆ ಎರಡು ಟೈರ್ ಹಾಕೋಬೇಕು ಸರ್.
ಎರಡು ಟೈರ್ ಹಾಕೊಂಬೇಕು.
ಫ್ರಂಟ್ ಹಿಡಿದು ಹೊಸದು ಸರ್, ಎರಡು ಟೈರ್ ಇವಾಗ ಹಾಕೋಬೇಕು.
ಹಾಂ ಹಾಂ ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸಿಂಗಲ್ ಓನರ್. ಹಾಂ ಸರ್, ಸ್ಟೆಪ್ನಿ ಇದೆ ಸರ್.
ಹಾಂ ಹಾಂ
ಸ್ಟೆಪ್ನಿ ಹಣ್ಣು ಇದೆ ಸರ್.
ಓಕೆ, ಡೀಸೆಲ್ಲ ಪೆಟ್ರೋಲ ಸರ್ ಅದು? ಹಾಂ,
ಡೀಸೆಲ್ ಸರ್.
ಡೀಸೆಲ್ ಗಾಡಿನಾ?
ಡೀಸೆಲ್.
ಏನು ಬ್ಯುಸಿ ಇದ್ರಾ ಸರ್?
ಇಲ್ಲ ಸರ್, ಇಲ್ಲೇ ಇದ್ದೀನಿ, ಹೇಳಿ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ ಅದು?
ಯಾವುದೂ ಲೋನ್ ಇಲ್ಲ ಸರ್, ಎಲ್ಲನೂ ಕ್ಯಾಶ್ ಅಂತ ಎರಡು ಕೂಡ.
ಹಾಂ ಹಾಂ ಬಾಡಿ ಎಲ್ಲ ಕಟ್ಸಿರಾ tata ಏಸಿಗೆ?
ಹಾಂ, ಬಾಡಿ ಕಟ್ಸಿದ್ದೀವಿ ಸರ್.
ಓಕೆ, ಗಾಡಿಗೆ ಏನು ಹೇಳ್ತಾರೆ ರೇಟು?
ಸರ್, ಅದು tata ace ನಾವು ತ್ರೀ ತರ್ಟಿ ಹೇಳ್ತೀವಿ ಸರ್.
ಮೂರು ಮೂವತ್ತು?
ಹಾಂ ಸರ್.
ಮೂರು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ರೆ, ಎರಡು ಸಾವಿರದ ಇಪ್ಪತ್ತರ ಮಾಡಲು, ಸಿಂಗಲ್ ಓನರ್ ಗಾಡಿ, ಡಾಕ್ಯುಮೆಂಟ್ಸ್ ರನ್ನಿಂಗು.
ಸಿಂಗಲ್ ಓನರ್. ಹಾಂ, ಎಪ್ಪತ್ತೊಂದು ಸಾವಿರ ರನ್ನಿಂಗ್ ಆಗಿದೆ.
ಹಾಂ.
ನೆಗೋಷಿಯಬಲ್ ಅಂದರೆ ಸ್ಟ್ರೈಟ್ಲಿ ಒಂದು ಹತ್ತು ಇಪ್ಪತ್ತು ಸಾವಿರ ಮಾಡೋಣ ಸರ್. ಮೂರು ಹತ್ತಕ್ಕಾದರೆ ಕೊಡೋಣ.
ಮೂರು ಹತ್ತು?
ಹಾಂ ಸರ್.
ಓಕೆ, ಅಂದರೆ ಮೂರು ಹತ್ತು ಫೈನಲ್ಲಾ?
ಸರ್, ಕಸ್ಟಮರ್ ಮುಂದೆ ಬರಲಿ ನೋಡಿ, ನಿಮ್ಮ ಚಾನಲಿಂದ ಯಾರು ಬಂದರೆ ಕಡಿಮೆ ಆಗೋದು.
ಬಟ್ ಒಂದು ಮೂರಕ್ಕೆ ಫೈನಲ್ ಅಂತೂ ಮಾಡ್ತೀರಾ?
ಹಾಂ, ಮೂರುವರೆಗೂ ಫೈನಲ್ ಮಾಡಿ ಸರ್, ನಿಮ್ಮ ಚಾನಲಿಂದ ಬಂದರೆ ಮಾತ್ರ.
ಓಕೆ, ಹಾಂ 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 ಕಂಡೀಷನ್ ಎಲ್ಲ ಓಕೆ ಇದೆಯಲ್ಲ, ಏನು ತೊಂದರೆ ಇಲ್ಲ?
ಸರ್.
ಓಕೆ, ಇದು supro ಗಾಡಿ?
supro ಗಾಡಿ ಸರ್, ಅದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಸರ್ ಅದು.
ಹಾಂ.
ಅದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಇದೆ. ಅದು ಅದು ಕೂಡ ಒಂದು ಲಕ್ಷ ರನ್ನಿಂಗ್ ಆಗಿದೆ ಸರ್ ಅದು.
ಹಾಂ ಹಾಂ
ಒಂದು ಲಕ್ಷ ಹದಿಮೂರು ಸಾವಿರ ರನ್ನಿಂಗ್ ಆಗಿದೆ ಸರ್ supro.
ಓಕೆ.
ಅದು up to tyre sixty percent tyre ಇದೆ ಸರ್ ಅದು. ಸ್ಟೆಪ್ನಿಗೆ ಸ್ಟೆಪ್ನಿ ಇಲ್ಲ ಇದೆ.
ಸ್ಟೆಪ್ನಿ ಇಲ್ಲ?
ಸ್ಟೆಪ್ನಿ ಇದೆ ಸರ್, ಎಲ್ಲನೂ ಸೇರಿ ಐದು ಟೈರ್ ಕೂಡ fifty fifty to sixty tyre sir.
Okay, ಐವತ್ತು ಅರವತ್ತು ಪರ್ಸೆಂಟ್ ಇದಾವೆ.
ಹಾಂ, ಅದು ಸರ್.
ಓಕೆ, ಗಾಡಿ ಸಿಂಗಲ್ ಓನರ್ ಗಾಡಿ ಅಲ್ಲ?
ಹಾಂ ಸರ್, ಅದು single one sir. Two thousand twenty one registration, ಇದು ಮ್ಯಾನುಫ್ಯಾಕ್ಚರ್ ಸರ್. ಟ್ವೆಂಟಿ ಟೂ ಇದು ಆಗಿದೆ, ರಿಜಿಸ್ಟ್ರೇಷನ್ ಆಗಿದೆ, twenty one model manufacturing.
ಹಾಂ ಹಾಂ Okay, documents?
Documents ಎಲ್ಲ ರನ್ನಿಂಗ್ ಇದೆ ಸರ್.
ಹಾಂ ಹಾಂ ಟೈರ್ ಇದು ಗಾಡಿ ಇಂಜಿನ್ ಹೆಂಗೆ ಕಂಡೀಷನ್ ಇದೆಯಾ ಅದನ್ನು?
ಇದು ಕಡೆ ಸರ್, ಸಿಂಗಲ್ ಓನರ್.
ಹ್ಞೂ ಹ್ಞೂ ಬಾಡಿ ಕಟ್ಸ್ಯಾರ ಅದನ್ನು?
ಅದು ಬಾಡಿ ಕಟ್ಸಿದ್ದೀವಿ ಸರ್.
ಹಾಂ ಹಾಂ ಅದು ಈ ಗಾಡಿಗೆ ಎರಡು ಎಲ್ಲಿರೋದು ಹೇಳಿ?
ಸರ್, ಇದು ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕು ಅಂತ.
ಬಿಜಾಪುರ ಜಿಲ್ಲೆ?
ತಿಕೋಟ ತಾಲೂಕು.
ಹಾಂ, ಅದೇ ಅದೇ ತಾಲೂಕಾ?
ಹಾಂ, ಅದೇ ತಾಲೂಕು.
ಓಕೆ, ಇದಕ್ಕೆ ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಅದು ಫೋರ್ ಸಿಕ್ಸ್ಟಿ ಹೇಳ್ತಾ ಇದ್ದೀವಿ.
ಎಷ್ಟು?
Four sixty sir.
ನಾಲ್ಕು ಲಕ್ಷದ ಅರವತ್ತು ಸಾವಿರ?
ಎರಡು ಸಾವಿರ ಹೇಳ್ತೀವಿ.
ಹಾಂ.
ನಾಲ್ಕು ಇಪ್ಪತ್ತು ಬಂದರೆ ಕೊಡ್ತೀನಿ ಸರ್.
ನಾಲ್ಕು ಇಪ್ಪತ್ತು ಬಂದರೆ ಕೊಡ್ತೀರಾ?
ಹಾಂ sir, single owner sir.
okay, ಹಾಂ ಹಾಂ ಹಾಂ
ರಫ್ಯೂಸನ್ಕ ಏನೂ ಆಗಿಲ್ಲ ಸರ್ ಅದು.
ಓಕೆ.
ಗಾಡಿ ಇಂಜಿನ್ ಇಂಜಿನ್ ಪೂರಾ ಇದು ಐತಲ್ಲ ರೀ ಅದು ತೊಟ್ಟಿ ಅಂತಾರಲ್ಲ, ತೊಟ್ಟಿ ಕೂಡ ಗುಡ್, ವೆಲ್ ಮೇಂಟೈನ್ ಆಗಿದೆ.
ಹಾಂ ಹಾಂ ಎರಡು ತೊಟ್ಟಿ ನೀಟಾಗಿದಾವಾ?
Neat maintenance sir.
ಹಾಂ ಹಾಂ
ಜಾಸ್ತಿ ಓಡಿಸಿಲ್ಲ ಸರ್ ಅದು, ಒಂದು ಆಫೀಸ್ ಆಗಿ ತೊಗೊಂಡಿದ್ದೀವಿ.
ಹಾಂ ಹಾಂ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೇ ನಂಬರ್ ಸರ್ ಕಾಂಟ್ಯಾಕ್ಟ್.
ಹ್ಞೂ, ಸರಿ ಸರ್, ಆಯ್ತು.